ration ಕಾರ್ಡನ್ನು ಹೊಂದಿರುವವರಿಗೆ, ಅದರಲ್ಲೂ B P L ration ಕಾರ್ಡನ್ನು ಹೊಂದಿರುವವರಿಗೆ ಸರ್ಕಾರದಿಂದ ಒಂದು ಬಿಗ್ ಶಾಕನ್ನು ಕೊಡಲಾಗಿದೆ ಅಂತ ಹೇಳ್ಬೋದು. ಆ ಒಂದು ಬಿಗ್ ಶಾಕ್ ಏನಪ್ಪ ಅಂತ ಹೇಳಿದರೆ, ಸರ್ಕಾರ ಈಗಾಗಲೇ ಒಂದು ಸಮಿತಿಯ ರಚನೆಯನ್ನು ಮಾಡುವುದಕ್ಕೆ ಪ್ಲ್ಯಾನನ್ನು ಮಾಡ್ತಿದೆ, ತಯಾರಿಯನ್ನು ಮಾಡುತ್ತಿದೆ. ಆ ಒಂದು ಸಮಿತಿಯ ಕೆಲಸ ಏನಪ್ಪ ಅಂತ ಹೇಳಿದರೆ, ಆ ಒಂದು ಸಮಿತಿಯಲ್ಲಿ ಬರ್ತಕ್ಕಂತಹ ಸಿಬ್ಬಂದಿಗಳು ಸ್ವತಃ ಜನರ ಒಂದು ಮನೆ ಬಾಗಿಲಿಗೆ ಸ್ವತಃ ತೆರಳಿ ಅವರ ಒಂದು ration card ಹಾಗೂ B P L ration ಕಾರ್ಡ್ಗಳನ್ನು ಚೆಕ್ ಮಾಡ್ತಾರೆ. ಆ ಒಂದು ಚೆಕ್ಕಿಂಗಲ್ಲಿ ಏನು ನಡೆಯುತ್ತೆ ಅಂತ ಹೇಳಿದರೆ, ಈ ಒಂದು ration ಕಾರ್ಡನ್ನು ಹೊಂದಿರುವುದಕ್ಕೆ ಇವರು ಅರ್ಹರ ಅಥವಾ ಅನರ್ಹರ ಅನ್ನುವ ಒಂದು ಪರಿಶೀಲನೆಯನ್ನು ಅವರ ಒಂದು ಮನೆ ಬಾಗಿಲಿಗೆ ತೆರಳಿ ಇಲ್ಲಿ ಮಾಡ್ತಕ್ಕಂತಹದ್ದು. ಈ ಒಂದು ಸಮಿತಿಯಲ್ಲಿ ಯಾರ್ಯಾರು ಇರ್ತಾರೆ, ಹಾಗೆ ಈ ಒಂದು ಸಮಿತಿ ಯಾವಾಗ ರಚನೆ ಆಗುತ್ತೆ ಅನ್ನೋ ಎಲ್ಲದ್ರ ಬಗ್ಗೆ ಒಂದು ಕಂಪ್ಲೀಟ್ ಆದಂತಹ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಅದಕ್ಕಿಂತ ಮುಂಚೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಆದಂತಹ Bindaas Karnataka ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ. ಏನಕ್ಕಂದರೆ ನೆಕ್ಸ್ಟ್ ಈ ಥರ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋಗಳು ನಿಮಗೆ ತಕ್ಷಣ ಸಿಗುತ್ತೆ. ರೀಸೆಂಟಾಗಿ ಇದೇ ತಿಂಗಳ ಒಂದು ವಿಧಾನಸಭೆಯ ಅಧಿವೇಶನದಲ್ಲಿ ಆಹಾರ ಸಚಿವರಾದಂತಹ ಕೆ ಎಸ್ ಮುನಿಯಪ್ಪನವರು ಈ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಏನಪ್ಪ ಒಂದು ಮಾಹಿತಿ ಅಂತ ಹೇಳಿದರೆ, ration ಕಾರ್ಡ್ಗಳು ಅಂದರೆ ಅರ್ಹ ಹಾಗೆ ಅನರ್ಹ ration ಕಾರ್ಡ್ಗಳನ್ನು ಪತ್ತೆ ಹಚ್ಚುವುದಕ್ಕೋಸ್ಕರ ಈ ಒಂದು ಸಮಿತಿಯ ರಚನೆಯನ್ನು ಮಾಡುವುದು ಮುಖ್ಯವಾಗಿದೆ ಅಂತ ಅವರು ತಿಳಿಸಿದ್ದಾರೆ. ಈ ಒಂದು ಸಮಿತಿಯನ್ನು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ರಚನೆಯನ್ನು ಮಾಡ್ತೀವಿ ಅಂತ ಹೇಳಿ ಆಹಾರ ಸಚಿವರಾದಂತಹ ಕೆ ಎಸ್ ಮುನಿಯಪ್ಪನವರು ತಿಳಿಸಿದ್ದಾರೆ. ಈ ಒಂದು ಸಮಿತಿಯ ಮುಖ್ಯ ಉದ್ದೇಶ ಏನಪ್ಪ ಅಂತ ಹೇಳಿದರೆ, ಈ ಸಮಿತಿಯಲ್ಲಿ ಬರ್ತಕ್ಕಂತಹ ಸಿಬ್ಬಂದಿಗಳು ಜನರ ಒಂದು ಮನೆ ಮನೆ ಬಾಗಿಲಿಗೆ ಸ್ವತಃ ತೆರಳಿ, ಸ್ವತಃ ತಾವೇ ಖುದ್ದಾಗಿ ತೆರಳಿ ಅವರ ಒಂದು ಅಂದರೆ ಜನರ ಒಂದು ಮನೆಯ ration card ಹಾಗೂ B P L ration ಕಾರ್ಡ್ಗಳ ಒಂದು ಚೆಕಿಂಗನ್ನು ಮಾಡ್ತಾರೆ. ಜನರ ಒಂದು ration card ಹಾಗೆ B P L ration ಕಾರ್ಡ್ಗಳನ್ನು ಚೆಕ್ ಮಾಡಿ ಈ ಒಂದು ಕಾರ್ಡ್ಗಳನ್ನು ಅವರು ಹೊಂದಲು ಅರ್ಹರ ಅಥವಾ ಅನರ್ಹರ ಅನ್ನೋ ಒಂದು ಚೆಕಿಂಗ್ ಅಲ್ಲಿಯೇ ನಡೆಯುತ್ತೆ. ಒಂದು ವೇಳೆ ಅರ್ಹರಾಗಿದ್ದರೆ ಅವರ ಒಂದು ration card ಹಾಗೆ B P L ration ಕಾರ್ಡ್ಗಳನ್ನು ಅವರಿಗೆ ಮುಂದುವರಿಸಲು ಕೊಡ್ತಾರೆ. ಒಂದು ವೇಳೆ ಆ ಒಂದು ration ಕಾರ್ಡನ್ನು ಹೊಂದಿರಲು ಅವರು ಅನರ್ಹರು ಅಂತ ತಿಳಿದು ಬಂದರೆ ಆ ಒಂದು ration card ಅಲ್ಲಿಯೇ ರದ್ದಾಗುವಂಥ ವ್ಯವಸ್ಥೆಯನ್ನು ಮಾಡುವುದಕ್ಕೋಸ್ಕರ ಸರ್ಕಾರ ಈ ಒಂದು ಸಮಿತಿಯನ್ನು ಕೈಗೊಳ್ಳುವುದಾಗಿ ತಿಳಿಸಿದೆ. ಸರ್ಕಾರ ರಚನೆ ಮಾಡ್ತಿರ್ತಕ್ಕಂತಹ ಈ ಒಂದು ಸಮಿತಿಯಲ್ಲಿ ಯಾರ್ಯಾರು ಅಧಿಕಾರಿಗಳು ಇರ್ತಾರೆ ಅಂತ ನೋಡೋದಾದರೆ, ಇಲ್ಲಿ ಪಿ ಡಿ ಒ ಇರ್ತಾರೆ, ಹಾಗೆ ಗ್ರಾಮ ಲೆಕ್ಕಾಧಿಕಾರಿಗಳು ಇರ್ತಾರೆ, ಹಾಗೆ ಇದಕ್ಕೆ ಸಂಬಂಧಪಟ್ಟಂತಹ ಇನ್ನೂ ಕೆಲವು ಸಿಬ್ಬಂದಿಗಳು ಈ ಒಂದು ಸಮಿತಿಯಲ್ಲಿ ಇರ್ತಾರೆ. ನಿಮಗೆ ಅನಿಸ್ಬೋದು ಸರ್ಕಾರ ಈ ಒಂದು ಕ್ರಮವನ್ನು ಯಾಕೆ ಕೈಗೊಳ್ತಾ ಇದೆ ಅಂತ ಹೇಳಿ. ಈ ಒಂದು ಸರ್ಕಾರ ಯಾಕೆ ಕೈಗೊಳ್ತಾ ಇದೆ ಅಂತ ಹೇಳಿದರೆ, ನಮ್ಮ ಒಂದು ಕರ್ನಾಟಕದಲ್ಲಿ ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚಿಗೆ ಜನರು ಬಿ ಪಿ ಎಲ್ ಕಾರ್ಡನ್ನು ಹೊಂದಿದ್ದಾರೆ. ಅದರಲ್ಲಿ ಅರ್ಹರಲ್ಲ, ಅವರೆಲ್ಲ ಅನರ್ಹರು.
ಅನರ್ಹರು ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚಿನ ಜನರು BPL ಕಾರ್ಡ್ನ ಅನುಕೂಲವನ್ನು ಪಡಿತಾ ಇದ್ದಾರೆ. ಆ ಒಂದು ಕಾರಣಕ್ಕೋಸ್ಕರ ಸರ್ಕಾರ ಅದನ್ನು ತಡೆಗಟ್ಟುವ ಒಂದು ಉದ್ದೇಶದಿಂದ ಈ ಒಂದು ಸಮಿತಿಯನ್ನು ರಚನೆ ಮಾಡುವುದಾಗಿ ತಿಳಿಸಿದೆ. ಸರ್ಕಾರ ಈ ಒಂದು ಕ್ರಮವನ್ನು ಯಾಕೆ ಕೈಗೊಂಡಿದೆ ಅಂತ ಹೇಳಿದರೆ, ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚಿನ ಅನರ್ಹರು B P L ration ಕಾರ್ಡನ್ನು ಹೊಂದಿದ್ದಾರೆ. ಇದರಿಂದ ಎಷ್ಟೋ ಜನ ಬಡವರು ಇರ್ತಾರೆ, ಅವರಿಗೆ ration ಕಾರ್ಡ್ಗಳೇ ಇರೋದಿಲ್ಲ. ಅದರಲ್ಲೂ B P L ration card ಇಲ್ಲವೇ ಇಲ್ಲ ಬಿಡಿ, ನಿಮಗೂ ಗೊತ್ತಿದೆ, ನನಗೂ ಗೊತ್ತಿದೆ. ಬಟ್ ಹೆಲ್ಪ್ಲೆಸ್, ನಾವೆಲ್ಲ ಏನೂ ಮಾಡೋಕ್ಕಾಗಲ್ಲ. ನೀವೆಲ್ಲ ಕೇಳೇ ಇರ್ತೀರಾ, ನೋಡೇ ಇರ್ತೀರಾ. ಎಷ್ಟೋ ಜನ ಶ್ರೀಮಂತರಿರ್ತಾರೆ, ಅವರೆಲ್ಲ BPL ಕಾರ್ಡ್ಗಳನ್ನು ಹೊಂದಿರ್ತಾರೆ, ಸರ್ಕಾರದಿಂದ ಉಚಿತವಾಗಿ ಅಕ್ಕಿಯನ್ನು ತೊಗೊಳ್ತಾ ಇರ್ತಾರೆ, ಅನುಕೂಲಗಳನ್ನು ಪಡೀತಾ ಇರ್ತಾರೆ. ಆದರೂ ಕೂಡ ನಾವೆಲ್ಲ ಏನೂ ಮಾಡೋಕ್ಕಾಗೋದಿಲ್ಲ. ಈ ಒಂದು ಕ್ರಮವನ್ನು ಸರ್ಕಾರವೇ ತೆಗೆದುಕೊಳ್ಬೇಕು. ಸೊ ಈ ಒಂದು ಸಮಿತಿ ರಚನೆ ಮಾಡ್ತಾ ಇರೋದು ತುಂಬ ಒಳ್ಳೆಯದೇ, ನನಗೂ ಕೂಡ ಇದು ಇಷ್ಟ ಆಯಿತು. ಈ ಒಂದು ಸಮಿತಿಯ ಒಂದು ಜಾರಿ ಬೇಗ ಆಗಬೇಕು ಅಂತ ನಾನು ಕೂಡ ಸರ್ಕಾರಕ್ಕೆ ಕೇಳ್ಕೊತೀನಿ. ಸೊ ಈ ಒಂದು ಉದ್ದೇಶದಿಂದ, ಅಂದರೆ ಅನರ್ಹರ ಒಂದು B P L ration ಕಾರ್ಡ್ಗಳನ್ನು ಹಾಗೆ ration ಕಾರ್ಡ್ಗಳನ್ನು ರದ್ದು ಮಾಡುವ ಒಂದು ಉದ್ದೇಶದಿಂದ ಇಲ್ಲಿ ಸರ್ಕಾರ ಈ ಒಂದು ಸಮಿತಿಯ ಒಂದು ರಚನೆ ಮಾಡಬೇಕು ಅಂತೇಳಿ ತೀರ್ಮಾನವನ್ನು ತೆಗೆದುಕೊಂಡಿದೆ. ಕೆಲವು ದಿನಗಳ ಹಿಂದೆ ಆಹಾರ ಇಲಾಖೆ ಈ ಒಂದು ration ಕಾರ್ಡ್ಗಳ ಪರಿಶೀಲನೆಗೆ ಮುಂದಾಗಿತ್ತು. ಈ ಒಂದು ಪರಿಶೀಲನೆಯಲ್ಲಿ ಎಷ್ಟೋ ಜನರ ಒಂದು B P L ration ಕಾರ್ಡ್ಗಳು ಕ್ಯಾನ್ಸಲ್ ಆದವು. ಅದೇ ರೀತಿ ಎಷ್ಟೋ ಜನರ B P L ration ಕಾರ್ಡ್ಗಳು ಎ ಪಿ ಎಲ್ ration ಕಾರ್ಡ್ಗಳಾಗಿ ಪರಿವರ್ತನೆ ಹೊಂದಿದವು. ಈ ರೀತಿಯಾಗಿ ಬದಲಾವಣೆಗಳು ಹೊಂದಿದ್ರೂ ಕೂಡ ಈ ಒಂದು ಕಾರ್ಯ ಸಕ್ಸಸ್ ಆಗಿ ಮುಂದುವರಿಲಿಲ್ಲ. ಈ ಒಂದು ಪರಿಶೀಲನೆ, ration ಕಾರ್ಡ್ನ ಪರಿಶೀಲನೆ ಸಕ್ಸಸ್ ಆಗಿ ಮುಂದುವರಿಲಿಲ್ಲ, ಅದು ಕೂಡ ನಿಮಗೆ ಗೊತ್ತಿದೆ. ಈ ಒಂದು ಪರಿಶೀಲನೆಯನ್ನು ಮುಂದುವರಿಸುವ ಉದ್ದೇಶದಿಂದ ಸರ್ಕಾರ ಈ ಒಂದು ಸಮಿತಿಯನ್ನು ರಚನೆ ಮಾಡುವುದಾಗಿ ನಮಗೆ ತಿಳಿಸಿದೆ. ನಾವೆಲ್ಲರೂ ತಿಳ್ಕೊಬೇಕಾಗಿದ್ದು ಇಷ್ಟೇ, ಹಲವು ಮಾನದಂಡಗಳು ಸೇರಿನೂ ಕೂಡ ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚಿಗೆ ಅನರ್ಹರು B P L ration ಕಾರ್ಡ್ಗಳನ್ನು ಹೊಂದಿದ್ದಾರೆ. ಸೊ ಅಂಥವರ ಒಂದು ration ಕಾರ್ಡ್ಗಳನ್ನು ರದ್ದು ಮಾಡುವ ಒಂದು ಉದ್ದೇಶದಿಂದ ಸರ್ಕಾರ ಈ ಒಂದು ಸಮಿತಿಯ ರಚನೆಗೆ ಮುಂದಾಗಿದೆ. ಈ ಒಂದು ಸಮಿತಿಯ ರಚನೆ ಯಾವಾಗ ಅಂತ ಹೇಳಿ ಕೇಳ್ಬೋದು. ಈ ಒಂದು ಸಮಿತಿ ರಚನೆ ಮಾಡುವುದಾಗಿ ತಿಳಿಸಿದ್ದಾರೆ, ಇನ್ನು ಯಾವಾಗ ಅಂತ ಹೇಳಿ ತಿಳಿಸಿಲ್ಲ. ತಿಳಿಸಿದ ತಕ್ಷಣ ನಿಮಗೆ ಒಂದು ವಿಡಿಯೋ ಮಾಡಿ ನಾನು ಮತ್ತೆ ತಿಳಿಸ್ತೇನೆ. ನಮ್ಮ ಕೇಂದ್ರ ಸರ್ಕಾರ ಈ ಒಂದು ಸಮಿತಿಯಲ್ಲಿ ಇದುವರೆಗೂ ಏನು ಮಾನದಂಡಗಳನ್ನು ತಿಳಿಸಿತ್ತು, ಆ ಒಂದು ಮಾನದಂಡಗಳನ್ನು ಯಾರು ಹೊಂದಿಲ್ಲ ಅವರ ಒಂದು ration ಕಾರ್ಡ್ಗಳು ಹಾಗೆ B P L ration ಕಾರ್ಡ್ಗಳು ಇಲ್ಲಿ ಕ್ಯಾನ್ಸಲ್ ಆಗುವ ಸಾಧ್ಯತೆ ಇದೆ. ಹಾಗೆ ಇಲ್ಲಿವರೆಗೂ ಈ ಒಂದು ಸಮಿತಿಯ ರಚನೆಯ ಬಗ್ಗೆ ಆಯಿತು. ನೆಕ್ಸ್ಟ್ ನಿಮಗೆಲ್ಲ ಒಂದು ಕ್ವಶನ್ ಇದೆ, ಏನಪ್ಪ ಅಂತ ಹೇಳಿದರೆ, ನಾವೆಲ್ಲರೂ ಹೊಸ ration ಕಾರ್ಡನ್ನು ಪಡೆಯೋದಕ್ಕೆ ಬಿ ಪಿ ಎಲ್ ಆಗಿರ್ಬೋದು, ಎ ಪಿ ಎಲ್ ಆಗಿರ್ಬೋದು, ಅಂತ್ಯೋದಯ ration card ಆಗಿರ್ಬೋದು, ಇದೆಲ್ಲದಕ್ಕೂ ನಾವು ಅರ್ಜಿಯನ್ನು ಹಾಕಿದ್ವಿ, ಇನ್ನೂ ಕೂಡ ನಮಗೆ ಒಂದು ration card ಸಿಗುವ ಸಾಧ್ಯತೆ ಆಗಿಲ್ಲ ಅಂತ ಹೇಳಿ ಒಂದು ಪ್ರಶ್ನೆ ಇದೆ. ಅಂಥವರಿಗೆ ಕೂಡ ಇಲ್ಲಿ ಒಂದು ಗುಡ್ news ಇದೆ. ಇದುವರೆಗೂ ನಮ್ಮ ಸರ್ಕಾರ ತೊಂಬತ್ತೊಂದು ಸಾವಿರ ಅರ್ಜಿಗಳ ಪರಿಶೀಲನೆಯನ್ನು ಮಾಡಿದೆ. ಅಂದರೆ ಏನು ration card ಇಲ್ಲ ಅಂತೇಳಿ ಬಿ ಪಿ ಎಲ್ ಆಗಿರ್ಬೋದು ಅಥವಾ ಎ ಪಿ ಎಲ್ ಆಗಿರ್ಬೋದು, ಅಂತ್ಯೋದಯ ಹಾಗೆ ration ಕಾರ್ಡ್ಗಳ ಅರ್ಜಿಯನ್ನು ತೊಂಬತ್ತೊಂದು ಸಾವಿರ ಅರ್ಜಿಗಳ ಒಂದು ಪರಿಶೀಲನೆಯನ್ನು ಮಾಡಿದ್ದು, ಇನ್ನೇನು ration ಕಾರ್ಡ್ಗಳನ್ನು ಜನರಿಗೆ ಕೊಡಬೇಕು, ಅವರಿಗೂ ಕೂಡ ಅನುಕೂಲವನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಹೊಸ ration ಕಾರ್ಡ್ಗಳನ್ನು ಕೊಡುವುದಕ್ಕೆ ಒಂದು ಯೋಚನೆಯನ್ನು ಕೂಡ ಮಾಡಿದೆ. ಈ ಒಂದು ration card ಯಾವಾಗ ನಿಮಗೆ ಸಿಗತ್ತೆ ಅಂತ ಹೇಳಿದರೆ, ಇನ್ನೇನು ಎರಡು ತಿಂಗಳಲ್ಲಿ ನಿಮಗೆ ಒಂದು ಹೊಸ ration ಕಾರ್ಡ್ಗಳು ನಿಮ್ಮ ಕೈಗೆ ಸಿಗಲಿದೆ. ಓಕೆ ಫ್ರೆಂಡ್ಸ್, ಇಲ್ಲಿವರೆಗೂ ನಾನು ನೀಡಿದ್ದು ration card ಹಾಗೆ ಹೊಸ ration ಕಾರ್ಡ್ಗಳ ಒಂದು ಲೇಟೆಸ್ಟ್ ಅಪ್ಡೇಟನ್ನು. ಈ ರೀತಿಯಾದಂತಹ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಆದಂತಹ Bindaas Karnataka ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you.